ವೀಕ್ಷಕರೇ, ನಿಮ್ಮ ಸ್ಪೆಷಲ್ ಡೇನ ಕಲರ್ಫುಲ್ ಆಗಿ ತುಂಬ ಸಿಂಪಲ್ ಬಜೆಟ್ನಲ್ಲಿ ಆಚರಿಸ್ಕೊಳ್ಬೇಕು ಅನ್ಕೊಂಡಿದ್ದೀರಾ? ಹಾಗಾದ್ರೆ ತಪ್ಪದೇ ಈ ವಿಡಿಯೋನ ಪೂರ್ತಿ ನೋಡಿ. ಎಲ್ಲ ವರ್ಗದವರು ನಾಮಕರಣ, ಸೀಮಂತ, ವೆಡ್ಡಿಂಗ್ ಆನಿವರ್ಸರಿ ಸೇರಿದಂತೆ ಸಿಂಪಲ್ ಕಾರ್ಯಕ್ರಮಗಳನ್ನು ವರ್ಣರಂಜಿತವಾಗಿ ಆಚರಿಸಿಕೊಳ್ಳಿ ಎಂಬ ಉದ್ದೇಶದಿಂದ ಈ ಪಾರ್ಟಿ ಹಾಲನ್ನು ವಿನ್ಯಾಸಗೊಳಿಸಿದ್ದೇನೆ ಎನ್ನುತ್ತಾರೆ ನಮ್ಮ ಫೈರೋಜ್ ಖಾನ್ ಸಾಹೇಬ್ರು.
Congratulation brother.
ಹಾಗಾದ್ರೆ ತಪ್ಪದೇ ವಿಜಯನಗರದ ಹೊಸಳ್ಳಿ ಎಕ್ಸ್ಟೆನ್ಷನ್ ಬಳಿ ಇರುವ ಕಲರ್ಫುಲ್ ಪಾರ್ಟಿ ಹಾಲ್ಗೆ ಒಮ್ಮೆ ಭೇಟಿ ನೀಡಿ. ನೀವು ಫಿದಾ ಆಗೋದ್ರಲ್ಲಿ ಡೌಟೇ ಇಲ್ಲ.
ನಿಮ್ಮ ಸ್ಪೆಷಲ್ ಡೇನ ಸಾವಿರ ರೂಪಾಯಿಗಳನ್ನ ಖರ್ಚು ಮಾಡಿಕೊಂಡು ದೂರ ಎಲ್ಲೂ ಹೋಗಬೇಕಾಗಿಲ್ಲ. ಇದೇ ವಿಜಯನಗರ ಆ, ಹೊಸಳ್ಳಿ extension opposite government school. ಇಲ್ಲಿ ನಿಮ್ಮ ಬರ್ತ್ಡೇ ಆಗಿರ್ಬೋದು, ಬೇಬಿ ಶವರ್ ಆಗಿರ್ಬೋದು, ಮ್ಯಾರೇಜ್ ಎಂಗೇಜ್ಮೆಂಟ್ ಆಗಿರ್ಬೋದು, ತುಂಬ ಕಲರ್ಫುಲ್ಲಾಗಿ ಎಲ್ರಿಗೂ ಕೈಗೆ ಇಟ್ಕೊಂತ ಒಂದು ರೇಟ್ನಲ್ಲಿ ಭಾಳ ಅಚ್ಚುಕಟ್ಟಾಗಿ ನಿಮಗಾಗಿ ಕೇವಲ ತ್ರೀ ನೈಂಟಿ ನೈನ್ ರುಪೀಸ್ ಮಾತ್ರ ಒಂದು ಆಫರ್ ಆಗಿ ನೀಡ್ತಾ ಇದ್ದಾರೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಒಂದು ಸರ್ವಿಸ್ ರೀತಿಯಲ್ಲಿ ನೀಡ್ತಾ ಇದ್ದಾರೆ ನಮ್ಮ ಅಫ್ರೋಜ್ ಖಾನ್ ಸಾಹೇಬರು. ಬನ್ನಿ, ಗ್ಲೋ ಸಿನಿಮಾ ಪಾರ್ಟೀಸ್ ಎಂಬ ಈ ಒಂದು ವಿನೂತನವಾಗಿ ವಿಶೇಷವಾಗಿ ಒಂದು ಪಾರ್ಟಿಯನ್ನು ನಿಮಗೆ ದೊರಕ್ತಾ ಇದೆ. ಬನ್ನಿ, ಇದರಲ್ಲಿ ಏನೆಲ್ಲ ಸೌಲಭ್ಯತೆಗಳನ್ನು ನಮ್ಮ ಅಫ್ರೋಜ್ ಖಾನ್ ಸಾಹೇಬರು ಮಾಡಿದ್ದಾರೆ, ಬನ್ನಿ let us to see. Wow, ತುಂಬ ವಂಡರ್ಫುಲ್ ಆಗಿ ತುಂಬ ಅರೇಂಜ್ಮೆಂಟ್ ಆಗಿ ಮಾಡಿದ್ದಾರೆ. ಓ ಬೇಬಿ let's party ತುಂಬ ಚೆನ್ನಾಗಿದೆ. ನೇಮು ಕೂಡ ಎಲ್ಲ ಬಲೂನ್ ಇರ್ಬೋದು, ಅಲಂಕೃತವಾಗಿ ತುಂಬ ಎಂಜಾಯ್ಮೆಂಟಾಗಿ ತುಂಬ ಕ್ಲಾಸಿಯಾಗಿ ಮಾಡಿದ್ದಾರೆ. It's a party time. ನೀವು ಎಲ್ಲ ಪಾರ್ಟಿನ ಇದರಲ್ಲಿ ನೋಡ್ಬೋದು. ಬನ್ನಿ, ಇದರಲ್ಲೆಲ್ಲ ಏನಿದೆ, welcome to party hall. ಒಳಗಡೆ ನಾವೆಲ್ಲ ಹೋದರೆ ಏನೇನು ಇರುತ್ತೆ ಪಾರ್ಟಿಯಲ್ಲಿ ನೋಡೋಣ. ಬನ್ನಿ, ಓಪನ್ ಮಾಡೋಣ. ವಾವ್, ಎಲ್ಲ ಇಲ್ಲಿ ಪ್ರೈವೇಟ್ ಥಿಯೇಟ್ರ್ ಕೂಡ ಈ ಒಂದು ಹಾಲಲ್ಲಿ ಇಟ್ಟು ಇಷ್ಟು ರೀಸನಬಲ್ ರೇಟಲ್ಲಿ ಪ್ರೈವೇಟ್ ಥಿಯೇಟ್ರ್ ಆಪ್ಷನ್ಸ್ ಕೂಡ ನಿಮ್ಗೆ ಸಿಗ್ತಾ ಇದೆ ನೋಡಿ. ಇದರಲ್ಲಿ ಒಳ್ಳೆ ಒಳ್ಳೆ ಕ್ಲಿಯರಿಟಿ ಇರುವಂಥ ಪ್ರೈವೇಟ್ ಥಿಯೇಟ್ರ್ ಬರ್ತದೆ. ನೋಡೋಣ ಯಾವ ರೀತಿ ಇದೆ ಕ್ಲಿಯರಿಟಿ.
ಬ್ರದರ್, ಏಯ್ ಚೆನ್ನಾಗಿದೆ, ತುಂಬ ವಂಡರ್ಫುಲ್ ಆಗಿ ಮಾಡಿದ್ದೀರಿ.
ಹಾಯ್ ಸರ್. ಹಾಂ
ರಿಯಲಿ ತುಂಬ ಖುಷಿ ಆಯಿತು.
ಹೌದು
ತ್ರೀ ನೈಂಟಿ ನೈನ್ ಏನಿಲ್ಲ ಬ್ರೋ, ತುಂಬ ಡಿಫ್ರೆಂಟಾಗಿ ಒಂದು ಕ್ಲಾಸಿಯಾಗಿ ಕಲರ್ಫುಲ್ ಆಗಿರುವಂಥ ಒಂದು ಹಾಲ್ ಇವತ್ತು. ಏನಿದೆ ಪ್ರೈಸಸ್ಸು ಮತ್ತು ಇದರಲ್ಲಿ ಏನೆಲ್ಲ ಒಂದು ಇದು ಸಿಗುತ್ತೆ ನಿಮಗೆ ಈ ಪಾರ್ಟಿ ಹಾಲಲ್ಲಿ?
ಸರ್, ನಾವು ಬರ್ಡೇ ಪಾರ್ಟೀಸ್ಗಳನ್ನು ಮಾಡ್ತೀವಿ ಹೋಗಿ ಬೇರೆ ಬೇರೆ ಕಡೆ ಎಲ್ಲ. ಸ್ವಲ್ಪ ಸಾಮಾನ್ಯ ಜನರು, ಬಡವರು ಬೇರೆ ಕಡೆ ಹೋಗಿ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ ಅಫೋರ್ಡ್ ಮಾಡೋಲ್ಲ ಸ್ವಲ್ಪ ಜನ. ಅವ್ರಿಗೂ ಆಸೆ ಇರುತ್ತೆ, ದೊಡ್ಡ ಪಾರ್ಟಿ ಹಾಲಲ್ಗಳೆಲ್ಲ ಹೋಗಿ ಪಾರ್ಟಿ ಮಾಡಬೇಕು ಅಂತೇಳ್ಬಿಟ್ಟು ಆಸೆಗಳಿರುತ್ತೆ. ಬಟ್ ಅವರು ಅಫೋರ್ಡ್ ಮಾಡೋಲ್ಲ. ಸೊ ಅಂಥವ್ರಿಗೆ ಮಾತ್ರ ಇದು ಒಂದು ನಾವು ಗ್ಲೋ ಸಿನಿಮಾ ಪಾರ್ಟೀಸ್ ಅಂದ್ಬಿಟ್ಟು ಹಾಲ್ ಮಾಡಿದ್ದೀವಿ. ಸೊ ಇದರಲ್ಲಿ ಎಲ್ಲ ಥರದ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೀವಿ. ಎಲ್ಲ ಇಲ್ಲಿ ಎಲ್ಲ ಥರದ ಸೆಲೆಬ್ರೇಷನ್ಸು ಅವ್ರು ಮಾಡ್ಕೊಬೋದು. ಒಂದು ನಾರ್ಮಲ್ ಕಾಮನ್ ಪೀಪಲ್ಲು ಮಾಡ್ಕೊಬೋದು. ಲೈಕ್ ಬರ್ಡೇ ಪಾರ್ಟೀಸು ಮಾಡ್ಕೊಬೋದು, ಆ್ಯನಿವರ್ಸರೀಸು ಮಾಡ್ಕೊಬೋದು, ಬೇಬಿ ಶವರು, ಪರ್ಸ್ನಲ್ ಪ್ರ ಪ್ರಪೋಸಲ್ಸು ಇರುತ್ತೆ, ರೊಮ್ಯಾಂಟಿಕ್ ಡೇಟ್ಸು ಇರುತ್ತೆ, ಸರ್ಪ್ರೈಸ್ ಪ್ರಪೋಸಲ್ಸು ಇರುತ್ತೆ, ಸರ್ಪ್ರೈಸ್ ಪಾರ್ಟೀಸು ಕೊಡ್ಬೋದು. ಕೆಲವು ಜನ ಸ್ವಲ್ಪ ಅವ್ರ ಮನೆಯಲ್ಲಿ ಗೊತ್ತಾಗ್ದಂಗೆ ಕರ್ಕೊಂಡ್ಬಂದು ಇಲ್ಲಿ ಸಡನ್ನಾಗಿ ಪಾರ್ಟಿ ಕೊಡೋದು ಅಂಥದ್ದು ಇರುತ್ತೆ. ಸೊ ಅಂಥ ಇದಕ್ಕೆಲ್ಲ ನಾವು ಈ ಥರ ಪ್ಲ್ಯಾನ್ ಮಾಡಿದ್ದೀವಿ. ಇದಕ್ಕೆ ನಮ್ಮ ಕಡೆಯಿಂದ ಎಷ್ಟು ಕಡಿಮೆ ಆದಷ್ಟು ನಾವು ಬೆಲೆಗಳನ್ನು ಇಟ್ಬಿಟ್ಟು ಸಾರ್ವಜನಿಕರಿಗೆ ಅನುಕೂಲ ಆದಂಗೆ ಅವ್ರದ್ದು ಒಂದು ಫುಲ್ಫಿಲ್ ಡ್ರೀಮ್ಸ್ ಫುಲ್ಫಿಲ್ ಆಗಲಿ ಆಗಲಿ ಅಂತೇಳ್ಬಿಟ್ಟು ನಾವು ಈ ಒಂದು ಪ್ಲ್ಯಾನನ್ನು ಮಾಡಿದ್ದೀವಿ ಸರ್.
ಸಾಹೇಬ್ರೆ, ಏನೆಲ್ಲ ಪಾರ್ಟಿಗಳನ್ನ ಇಲ್ಲಿ ನೀವು ಮಾಡ್ಬೋದು, ಏನೆಲ್ಲ ಪಾರ್ಟಿಗಳಿಗೆ ಇಲ್ಲಿ ಅವೈಲೇಬಲ್ ಇದೆ ನಿಮ್ಮ ಪ್ರಕಾರವಾಗಿ?
ಸರ್, ಇಲ್ಲಿ all the type of parties like birthday parties ಮಾಡ್ಬೋದು, ಆ್ಯನಿವರ್ಸರಿನೂ ಮಾಡ್ಬೋದು, ಬೇಬಿ ಶವರು ಮಾಡ್ಬೋದು, personal proposals, personal dates, surprise ಪಾರ್ಟೀಸ್ಗಳನ್ನೆಲ್ಲ ಮಾಡ್ಬೋದು ಇಲ್ಲಿ. ಅದು ಹಂಡ್ರೆಡ್ ಪರ್ಸೆಂಟ್ ಪ್ರೈವೇಸಿ ಆಗಿರುತ್ತೆ. ಅದು ಯಾರ ಬಗ್ಗೆ ಡಿಸ್ಕಸ್ ಮಾಡೋಂಗಿಲ್ಲ, ಯಾರು ಬರ್ತಾರೆ ಯಾರು ತಾರೆ, ಹಂಡ್ರೆಡ್ ಪರ್ಸೆಂಟ್ ಪ್ರೈವೇಸಿ ಗ್ಯಾರಂಟಿಡ್ ಆಗಿರುತ್ತೆ ನಮ್ಮ ಕಡೆಯಿಂದ. ನಾರ್ಮಲ್ ಪರ್ಸನ್ಸ್ ಇಲ್ಲಿ ಬಂದು ವಿಜಯನಗರದಲ್ಲಿ ನಾವು ಇಲ್ಲಿ ನಾವು ನೋಡ್ತೀವಿ, ಬೇರೆ ಬೇರೆ ಏರಿಯಾಗೆ ಹೋಗ್ಬಿಟ್ಟು ತುಂಬ ದೂರ ದೂರ ಹೋಗ್ಬಿಟ್ಟು ಅಲ್ಲಿ ಹೋಗಿ ಪಾರ್ಟಿಗಳನ್ನು ಮಾಡ್ತೀವಿ. ಮತ್ತು ತುಂಬ ಅಫೆನ್ಸಿವ್ ಇರುತ್ತೆ, ತುಂಬ ಕಾಸ್ಟ್ಲಿ ಆಗಿರುತ್ತೆ. ಸೊ ಇಲ್ಲಿ ನಾವು ತುಂಬ ಚೀಪಾಗಿ ಇಕ್ತೀವಿ. ನಾವು ಹತ್ರನೇ ಇರೋದು ವಿಜಯನಗರದಲ್ಲಿ. ಇಲ್ಲಿ ಯಾರಾದರೂ ನಾರ್ಮಲ್ ಪರ್ಸನ್ಸು ಅವ್ರದ್ದು ಒಂದು ಡ್ರೀಮ್ ಇದ್ದರೆ ಮಕ್ಕಳಿಗೆ ಆಟ ಆಟ ಆಡೋಕ್ಕೆ ಒಂದು ಈ ಕಡೆ ಬಂದರೆ ಎಲ್ಲರದ್ದು ಆಸೆ ಒಂದು ಏನಿರುತ್ತೆ ಸರ್, ಒಂದು ಪಾರ್ಟಿ ಹಾಲ್ ತೊಗೊಬೇಕು, ನಮ್ಮದು ಪಾರ್ಟಿ ಮಕ್ಕಳದ್ದು ಆಸೆ ಇರುತ್ತೆ ಪಾರ್ಟಿಗಳನ್ನು ಮಾಡಬೇಕು ಅಂತೇಳ್ಬಿಟ್ಟು. ಸೊ ಅಂಥ ಸಂದರ್ಭದಲ್ಲಿ ನಮ್ಮದು ಈ ಕಡೆ ಬಂದರೆ ಮಕ್ಕಳಿಗೆ ಆಟ ಆಡೋಕ್ಕೆ ಒಂದು ಎಂಜಾಯ್ಮೆಂಟಕ್ಕೆ ಫಾಗ್ ಎಂಟ್ರಿನೂ ಕೊಡ್ತೀವಿ ನಾವು. ಎಲ್ಲ ಥರದ ವ್ಯವಸ್ಥೆಗಳನ್ನು ನಾವು ಕೊಡ್ತೀವಿ ಅವ್ರಿಗೆ. ಎಂಜಾಯ್ ಮಾಡ್ಕೊಂಡು ಬರ್ಡೇ ಪಾರ್ಟಿ ಸೆಲೆಬ್ರೇಟ್ ಮಾಡ್ಕೊಂಡು ಹೋಗ್ಬೋದು. ಫ್ಯಾಮ್ಲೀಸು ಬರ್ಬೋದು, ಕಪಲ್ಸು ಬರ್ಬೋದು, ಎಲ್ಲ ಥರದ ಇವೆಂಟ್ಸ್ಗಳು ಮಾಡ್ಕೊಬೋದು ಸರ್ ಇದು.
ಸರ್, ಹಾಗೆ ಇದು ಇವತ್ತು ಕೂಡ ಇದು ಇದೊಂದು ಡಿಫ್ರೆಂಟ್ ಆಗಿರುವಂಥ ಹಾಲು, ಅದರಲ್ಲೂ ಇದರಲ್ಲಿ ಏನೋ ಒಂದು ರೀತಿಯಲ್ಲಿ ಕಪಲ್ಗೆ ಅಂತ ಮಾಡೋದು ಹೇಳಿ ಮಾಡಿಸೋಂಥ ಹೋಗಿದೆ.
ಹೌದು ಹೌದು.
ಸೊ ಇದ್ರ ವಿಶೇಷತೆ ಏನು, ಈ ಪಾರ್ಟಿ ಎಲ್ಲ ಏನು, ಇದು ಸೇಮ್ ಪಾರ್ಟಿ ಸೇಮ್ ರೇಟೇನಾ ಅಥವಾ ಏನೋ ಆ ಥರ?
ಹಾಂ, ಇಲ್ಲ, ರೈಟ್ ಸ್ವಲ್ಪ ಡಿಫರ್ ಇರುತ್ತೆ.
ಹ್ಞೂ
ಬಟ್ ಇದು ಮಾಡಿರೋದು ಮೋಸ್ಟ್ಲಿ ಕಪಲ್ಸ್ಗೋಸ್ಕರ ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ.
ಹ್ಞೂ.
ಅದು ನಮ್ಮ ಬ್ರದರ್ಸು ಆರಾಮಾಗಿ ಬಂದು ಕೇಕ್ಗಳನ್ನು ತಮ್ಮ ಫ್ಯಾನ್ಸೀಸ್ ಆಗಲಿ, ತಮ್ಮ ಫ್ರೆಂಡ್ಸ್ ಆಗಲಿ ಬಂದು ಕೇಕ್ಗಳನ್ನ ಕಟ್ ಮಾಡಿ, ಅವ್ರ ಪಾರ್ಟಿಗಳನ್ನು ಎಂಟರ್ಟೈನ್ಮೆಂಟ್ ಮಾಡಿ, ಒಂದು ಆರಾಮಾಗಿ ಪೀಸ್ಫುಲ್ ಮೈಂಡಿಂದ ಇಲ್ಲಿ ಪಾರ್ಟಿನ ಸೆಲೆಬ್ರೇಟ್ ಮಾಡ್ಕೊಂಡು ಹೋಗಬೇಕು. ಅಥವಾ ಏ ಚಿಕ್ಕದು ಫ್ಯಾಮ್ಲಿ ಇದ್ದರೆ ಬೇಬಿ ಶವರ್ ಕೂಡ ಇಲ್ಲೂ ಮಾಡ್ಬೋದು. ಪ್ರೈವೇಟ್ ಪ್ರಪೋಸಲ್ಸು ಇರುತ್ತೆ. ಅದು ಯಾವ ಯಾವ ಥರದ ಪಾರ್ಟಿ ಬೇಕಾದರೆ ಆರಾಮಾಗಿ ಬಂದು ಪೀಸ್ಫುಲ್ ಮೈಂಡಾಗಿ ಎ ಸಿ ಇರುತ್ತೆ, ಆರಾಮಾಗಿ ಕೂತ್ಕೊಂಡು ಒಂದೇನಾದರೂ ಒಂದು ಸ್ವಲ್ಪ ನೋಡ್ಕೊಂಡು ಅದರಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಫ್ಯಾಮ್ಲಿ ಜೊತೆ, ತಮ್ಮ ಕಪಲ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆರಾಮಾಗಿ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಇದಕ್ಕೆ ಮಾಡಿದ್ದೀವಿ.